ಅಲ್ಲಿ ಹೋಗಲಿಕ್ಕೆ ಹೋಗಿದ ನಂತರ ಅಲ್ಲಿ ನೋಡಿದರು ಇವ್ರು ಐದು ಮಂದಿ ಅಲ್ಲಿ ಕೂತಿದ್ರ ಮತ್ತು ನಾಲ್ಕು ಮಂದಿಗೆ ಅಲ್ಲಿಂದು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿದ್ರ ಸೀರಿಯಸ್ ಕೇಸ್ ಇದೆ ಅಂತ ಅದರಲ್ಲಿ ಇವ್ರು ನಾಲ್ಕು ಮಂದಿದ್ರು ಇದ್ದು ಅಲ್ಲೇ ನೋಡಿದ ಕೂಡಲೇ ಅದು ನಮಗೇನು ಪೂರ್ತಿ ಗೊತ್ತಾಗಿರ್ಲಿಲ್ಲ ಎಲ್ಲಿ ಹೋಗಬೇಕು ಏನು ಗೊತ್ತಿದೆ ಅವರು ಅಲ್ಲಿಂದ ಆ್ಯಂಬುಲೆನ್ಸ್ ಸ್ವಲ್ಪ ಸೇವಾ ಸಿಕ್ಕಿರಲಿಲ್ಲ ಎಲ್ಲ ರೋಡ್ಗಳು ಪ್ಯಾಕ್ ಇದ್ದು ನಮಗೆ ಹೋಗಲಿಕ್ಕೆ ಭಾಳಷ್ಟು ತೊಂದರೆ ಆಯಿತು ಅಲ್ಲೇ ನಡ್ಕೊಂತ ಎಲ್ಲ ಪ್ಲ್ಯಾನ್ ಮಾಡೋದು ಹೋಗೋದು ಇವ್ರು ಪೇಷೆಂಟ್ ಇದ್ರು ಅವ್ರಿಗೇನೂ ಕರ್ಕೊಂಡು ಹೋಗಿದ್ರು ಅವ್ರಿಗೆ ಹೋಗೋಕೂ ಸಾಧ್ಯ ಆಗಿರಲಿಲ್ಲ ಅಲ್ಲೇ ಕರ್ಕೊಂಡು ಹೋಗಕ್ಕೆ ಕಮ್ಮಿ ಕಮ್ಮಿ ಫೈವ್ ಟು ಸಿಕ್ಸ್ ಕಿಲೋಮೀಟರ್ಸ್ ಅವ್ರ ಪೇಷೆಂಟ್ ಮಂದಿಗೆ ಕರ್ಕೊಂಡು ಹೋಗ್ಲಿಕ್ಕೇನು ಅದು ಹಾಸ್ಪಿಟಲ್ ಮಟ್ಟ ಕರ್ಕೊಂಡು ಹೋಗ್ಲಿಕ್ಕೆ ಹೋಗಬೇಕಾಗಿತ್ತು ಅಲ್ಲೇ ಹೋಗಿದ ನಂತರ ಹಾಸ್ಪಿಟಲ್ದಾಗೂ ಲಿಸ್ಟ್ ಇದ್ದು ಅವು ಲಿಸ್ಟ್ಗಳು ಸಾಧ್ಯ ಆಗಿರಲಿಲ್ಲ ಎಲ್ಲೇ ಎಷ್ಟು ಮಂದಿದ್ರು ಇದ್ದು ಅಲ್ಲಿ ಬಟ್ ಅದ್ರಾಗ ನಮ್ಮದು ನಮ್ಮ ಹೆಸರು ಇದ್ದಿರಲಿಲ್ಲ ಬೇರೆ ಎರಡು ಮೂರು ಹಾಸ್ಪಿಟಲ್ ಇದ್ದು ಅಲ್ಲೇ ಕರ್ಕೊಂಡು ಹೋಗಿದ್ರು ಅಲ್ಲಿಂದ ಮತ್ತೆ ಬೇರೆ ಹಾಸ್ಪಿಟಲ್ದಾಗ ಹೋಗೋದು ಅಲ್ಲೇ ಸಿಗುತ್ತ ಕೂಡಲೇ ಮೂರು ಅಪ ಅಪ್ರಾಕ್ಸಿಮೇಟ್ಲಿ ಟೂ ಗಂಟೆಗೆ ಮಧ್ಯಾಹ್ನ ಟ್ವೆಂಟಿ ನೈನ್ತಕ್ಕೆ ನಮಗೆ ಗೊತ್ತಾಯಿತು ಹಿಂಗೆ ಹಿಂಗೆ ಇವ್ರದ್ದು ಇವ್ರದ್ದು ಆದ ಮಾಬ್ದಲ್ಲಿ ಸ್ವಲ್ಪ ಇದಾಗೆ ಡಿಕ್ಲೇರ್ ಆಗೈತೆ ಅಂತ ಆವಾಗ ನಾವು ಸ್ವಲ್ಪ ಅಲ್ಲಿ ಎಲ್ಲರಿಗೂ ಕಾಂಟ್ಯಾಕ್ಟ್ ಮಾಡಿದ್ದು ಅಲ್ಲೇ ಪೂರ್ತಿ ಸಪೋರ್ಟ್ ಪೂರ್ತಿ ನಮಗೆ ಬೇಕಾಗಿತ್ತು ಹಂಗೆ ಅಲ್ಲೇ ಸಪೋರ್ಟ್ ಸಿಕ್ಕಿರಲಿಲ್ಲ ನಾವು ಇಲ್ಲೇ ಕಾಂಟ್ಯಾಕ್ಟ್ ಮಾಡಿದ್ದು ನಮ್ಮ ಕಡೆಯಿಂದ ಏನರ ಹೆಲ್ಪ್ ಆಗುತ್ತೆ ಅದನ್ನೆಲ್ಲ ಮಾಡಿದ್ದು ಆದ ನಂತರ ಇಲ್ಲೇ ಸ್ವಲ್ಪ ಸ್ವಲ್ಪ ಮನೆಯವ್ರಿಗೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಹೇಳಿದರು ನಾವು ಅಲ್ಲಿ ಹಿಂಗೆ ಹಿಂಗೆ ಸ್ವಲ್ಪ ಮೊಬ್ದಾಗಿದ್ದಾಗೆ ಅವ್ರದ್ದು ನಿಧನ ಆಗಿಬಿಟ್ಟೈತಿ ಆದ ನಂತರ ಐಲ್ ನಾವು ಸ್ವಲ್ಪ ಇಲ್ಲೇ ಇಲ್ಲಿಂದ ಪಾಲಿಟಿಕ್ಸ್ ಮಂದಿ ಅವ್ರು ಕಾಲ್ ಮಾಡಿದ್ರೆ ಏನೇನಾಗಿತ್ತು ಹಿಂಗೆ ಆಯಿತು ಯಾಕಾಯಿತು ಲಾಸ್ಟ್ಲಿ ಸಿ ಎಮ್ ಆಫೀಸಿಂದ ಸ್ವಲ್ಪ ಅಡಿಷ್ನಲ್ ಎಸ್ ಪಿ ಡಿ ಸಿ ಡಿ ಸಿ ಅಂದರೆ ನಮ್ಮದು ಹಾಂ ಫೋನ್ ಮಾಡಿದ್ರು ಅಲ್ಲಿ ಒನ್ ಸೆಕೆಂಡ್ ಬೆಂಗಳೂರು ಬೆಂಗಳೂರು ಡಿ ಸಿ ಹರ್ಷ ಶೆಟ್ಟಿಯವ್ರನ್ನೂ ಕಾಲ್ ಬಂದಿತ್ತು ಅವರು ಕಾಂಟ್ಯಾಕ್ಟ್ ಆಗಿದ್ದರು ಆದ ನಂತರ ಸ್ಪೆಷಲ್ ಅಡಿಷನಲ್ ಎಸ್ ಪಿ ಹರಿರಾಮ್ ಶಂಕರ್ ಅಂತ ಇವರು ಕಾಂಟ್ಯಾಕ್ಟ್ ಕಂಟಿನ್ಯೂಸ್ಲಿ ನಮ್ಮ ಕಡೆ ಕಾಂಟ್ಯಾಕ್ಟ್ ಆಗಿದ್ದರು ಅಲ್ಲಿಂದು ಅಲ್ಲಿ ಬರೋ ಮಟ್ಟ ಅವರು ಅಲ್ಲೇ ಮಠ ಬಂದೆ ಫ್ಲೈಟಲ್ಲಿ ಬಂದು ಅಲ್ಲೇ ನಮ್ಮ ಕಡೆ ಸಹಕಾರ ಕಂಟಿನ್ಯೂಸ್ಲಿ ಕಾಲ್ ಮೇಲೆ ಇದ್ದು ಅಲ್ಲಿಂದ ಹ್ಯಾಂಗೆ ತಗೊಂಡು ಬರೋದು ಏನು ಮಾಡೋದು ಬಾಯ್ ಆ್ಯಂಬುಲೆನ್ಸ್ ಕರ್ಕೊಂಡ್ಬೇಕಾಗಿತ್ತು ಆಮೇಲೆ ಅಲ್ಲಿಂದ ಯು ಪಿ ಗೌರ್ಮೆಂಟ್ಗೆ ನಮಗೆ ಫ್ಲೈಟ್ ಮಾಡಲಿಕ್ಕೆ ಸಾಧ್ಯ ಆಗಿರಲಿಲ್ಲ ಯಾಕಂದರೆ ಅಲ್ಲಿ ಏರ್ಪೋರ್ಟ್ ಮತ್ತು ಇದು ಸುವಿಧೆ ಇದ್ದಿರಲಿಲ್ಲ ಇಷ್ಟು ರಶ್ ಇತ್ತು ನಾವು ಬಾಯ್ ಲೈನು ಹೋಗಾಕ್ಲಿ ಲೇಟ್ ಆಗಿ ಆಗಬೇಕಿತ್ತು ಅದಕ್ಕೆ ಕರ್ನಾಟಕದಿಂದ ಏನಾರು ಆಗತ್ತೆ ಅಂತ ನಾವು ಗೌರ್ಮೆಂಟ್ ಕಡೆ ಸಹಾಯ ಕೇಳಿದ್ದು ಆವಾಗಲ್ಲಿ ಸ್ಪೆಷಲ್ ಡಿ ಸಿ ಹರ್ಷ ಹರ್ಷ ಶೆಟ್ಟಿ ಅಡಿಷ್ನಲ್ ಎಸ್ ಪಿ ಅವರು ಹರಿರಾಮ್ ಶಂಕರ್ ಸರ ಇವ್ರದ್ದು ಹೆಲ್ಪ್ ಭಾಳ ಬಂತು ಅದರಲ್ಲಿ ಇಂಟೆಲಿಜೆನ್ಸ್ ಆಫೀಸರ್ ಇದ್ದರು ಅಲ್ಲೇ ಶಿವಭಾರತಿ ಸಮಿತಿದ್ದು ಶಿಲ್ಪಾವಿರ್ಣಿಕರ್ ಅವ್ರದ್ದು ಸ್ವಲ್ಪ ಸಹಾಯ ಹಾಗೆ ಸುಜಿತ್ ಸಿಂಗ್ ಅವ್ರದ್ದು ಅಲ್ಲೇ ಅಲ್ಲಿ ಬಂದರು ಅವರು ನಂತರ ಜಗದೀಶ್ ಶೆಟ್ಟರ್ ಸಾಹೇಬ್ರೂ ಕಾಲ್ ಮಾಡಿ ಪ್ರಿಯಾಂಶು ತಿವಾರಿ ಅಂತ ಅವರು ಇಲ್ಲು ಅವರು ಎಲ್ಲಾರ್ದು ಸಹಕಾರ್ಯ ಸಿಕ್ಕೇ ನಾವು ಮತ್ತು ಸಿ ಎಮ್ ಆಫೀಸ್ದಿಂದ ಅಲ್ಲೇ ಫ್ಲೈಟ್ ಮಾಡಿ ಫ್ಲೈಟ್ ಅರೇಂಜ್ ಮಾಡಿದರು ದಿಲ್ಲಿದಿಂದ ನಾವು ತೊಗೊಂಡು ಬರೋದು ಪ್ಲ್ಯಾನ್ ಮಾಡಿದ್ದು ಕಮ್ಮಿ ಕಮ್ಮಿ ನಮಗೆ ಇದನ್ನು ಮಾಡಲಿಕ್ಕೆ ಏಳು ಗಂಟೆಗೆ ಗೊತ್ತಾಯಿತ್ತು ಕೀ ಸ್ಪೆಷಲ್ ಫ್ಲೈಟ್ ಗೌರ್ಮೆಂಟ್ ಕಡಿಂದ ಕರ್ನಾಟಕ ಗೌರ್ಮೆಂಟ್ ಕಡೆಯಿಂದ ಪ್ಲ್ಯಾನ್ ಮಾಡಕತ್ತಾರ ಅದು ಪ್ಲ್ಯಾನ್ ತೊಗೊಂಡು ನಾವು ಅದನ್ನ ಅಲ್ಲಿಂದು ಇವರು ಬಾಡೀಸ್ಗೋಡ್ ತೊಗೊಂಡು ಬರುವಾಗ ಕರ್ನಾಟಕ ಗೌರ್ಮೆಂಟ್ ಅದ ಸಹಾಯ ಭಾಳ ಇತ್ತು ಬರುವಾಗ ಫ್ಲೈಟಿಂದ ನಾವು ಹೋಗಿದ್ದು ಇಲ್ಲಿ ಸಿಕ್ಸ್ಟಿ ಪೀಪಲ್ಸ್ ಎರಡು ಬಸ್ನಿಂದ ಥರ್ಟಿ ತರ್ಟಿ ಪೀಪಲ್ಸ್ ಪೀಪಲ್ ಬಸ್ ಇದ್ದು ಬರುವಾಗ ಈಗ ನಾಲ್ಕು ನಾಲ್ಕು ಮಂದಿ ಡೆತ್ ಆಗಿದ್ರು ಮತ್ತು ಅವ್ರ ಜೊತೆ ನಾಲ್ಕು ಮಂದಿ ನಾವು ಕಳಿಸಿದ್ದು ಹುಡುಕಿದ್ದ ಸಿಕ್ಸ್ಟಿ ಫಿಫ್ಟಿ ಟು ಮಂದಿ ನಾವು ಇತರಲ್ಲಿ ಬಂದಿದ್ದೆ ಅಲ್ಲಿ ಇತ್ತು ಬಟ್ ಇಷ್ಟು ರಶ್ ಇತ್ತುಕೆ ಅದನ್ನ ಅವ್ರಿಗೇನು ಸಹಾಯ ಆಗಿರ್ಲಿಲ್ಲ ಯಾಕಂದ್ರೆ ಅವ್ರದ್ದು ಆಂಬುಲೆನ್ಸ್ ಮತ್ತೆ ಇದು ಸೇವಾ ಬಹಳಷ್ಟು ಇತ್ತು ಬಟ್ ಇಷ್ಟು ಮೊಬ್ ಇತ್ತುಕ್ಕೆ ಅವ್ರಿಗೆ ಆಂಬುಲೆನ್ಸ್ಗೆ ಹೋಗ್ಲಿಕ್ಕೆ ಸಾಧ್ಯ ಆಗಿರ್ಲಿಲ್ಲ